ನಮಸ್ಕಾರ ವೀಕ್ಷಕರೇ, ಜೀವನದಲ್ಲಿ ಸಕಾರಾತ್ಮಕತೆ ಹಾಗೂ ಸಂತೋಷವನ್ನು ಉಪ್ಪು ನೀಡುತ್ತದೆ. ಜೊತೆಗೆ ನಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ತೆಗೆದುಹಾಕುತ್ತದೆ. ಈ ಉಪ್ಪಿನ ಬಳಕೆಯಿಂದ ನಮ್ಮ ಅದೃಷ್ಟವನ್ನು ಹೇಗೆ ಬದಲಾಯಿಸಬಹುದು ಎನ್ನುವುದರ ಕುರಿತು ಮಾಹಿತಿ ಇಲ್ಲಿದೆ. ಕೆಲವೊಮ್ಮೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಕಂಪನಗಳು ಹೆಚ್ಚಾದಾಗ ಕುಟುಂಬದ ಸದಸ್ಯರಲ್ಲಿ ಸಣ್ಣ ಸಣ್ಣ ವಿಷಯಕ್ಕೆ ಕಲಹಗಳು ಹಾಗೂ ದುಡ್ಡಿನ ಸಮಸ್ಯೆ ದಿನೇ ದಿನೇ ಹೆಚ್ಚಾಗುವುದು, ಇದೆಲ್ಲದಕ್ಕೂ ಕಾರಣ ನಕಾರಾತ್ಮಕತೆ. ಇದಕ್ಕೆ ಪರಿಹಾರವಾಗಿ ಗುರುವಾರ ದಿನ ಬಿಟ್ಟು ನೀವು ಮಿಕ್ಕ ದಿನ ನೆಲವರಿಸುವ ನೀರಿಗೆ ಉಪ್ಪು ಉಪ್ಪನ್ನು ಹಾಕಿಕೊಂಡು ನೆಲವರಿಸಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಯು ಕಡಿಮೆಯಾಗುತ್ತದೆ. ಹಾಗೂ ನಿಮ್ಮ ಮನೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿಗೆ ಒಂದು ಗ್ಲಾಸಿನ ಲೋಟ ಅಥವಾ ಬೌಲಲ್ಲಿ ಉಪ್ಪನ್ನು ಹಾಕಿ ನೀವು ಇಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಯು ಕುಂದುತ್ತದೆ ಹಾಗೂ ಇದು ವಾಸ್ತು ದೋಷವನ್ನು ಕಡಿಮೆ ಮಾಡುತ್ತದೆ. ಹೀಗೆ ಮಾಡುವುದರಿಂದ ಆ ಬಟ್ಟಲಿನಲ್ಲಿರುವ ಉಪ್ಪು ಧನಾತ್ಮಕತೆಯನ್ನು ಹೆಚ್ಚಿಸಿ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತದೆ. ನೆನಪಿರಲಿ, ಈ ಉಪ್ಪನ್ನು ಗ್ಲಾಸಿನ ಲೋಟ ಅಥವಾ ಗ್ಲಾಸಿನ ಬಟ್ಟಲಿನಲ್ಲಿ ಮಾತ್ರ ಇಡಬೇಕು ಹಾಗೂ ವಾರಕ್ಕೊಮ್ಮೆಯಾದರೂ ಈ ಉಪ್ಪನ್ನು ನೀವು ಚೇಂಜ್ ಮಾಡಬೇಕು. ಹಾಗೂ ನಿಮಗೆ ಕೆಟ್ಟ ದೃಷ್ಟಿ ಆಗಿದೆ ಎಂದು ಅನಿಸಿದರೆ ಉಪ್ಪನ್ನು ನಿಮ್ಮ ಕಾಲಿನಿಂದ ತೆರೆಯವರೆಗೂ ನಿವಾಳಿಸಿ ದೃಷ್ಟಿ ತೆಗೆಯಬೇಕು. ಕೇಳಿದ್ರಿ ಅಲ್ವಾ ವೀಕ್ಷಕರೇ, ಉಪ್ಪಿನಿಂದ ಎಷ್ಟೊಂದು ಪ್ರಯೋಜನಗಳು ಅಂತ. ಕೇವಲ ಉಪ್ಪಿನಿಂದ ಇಷ್ಟೆಲ್ಲ ಆಗುತ್ತಾ, ಇಷ್ಟೆಲ್ಲ ಪ್ರಯೋಜನಗಳ ಎಂದು ಚಿಂತಿಸಬೇಡಿ. ಪ್ರಯತ್ನ ಮಾಡಿ ನೋಡಿ, ಖಂಡಿತ ನಿಮಗೆ ಇದರಿಂದ ಒಳ್ಳೆಯದಾಗುತ್ತದೆ. ಇನ್ನಷ್ಟು ಉತ್ತಮ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.